ವೀಕ್ಷಕರೇ ನಮಸ್ಕಾರ, ನಾನು ಗಣೇಶ್ BN. Nelamugilu ನೋಡ್ತಿರೋ ನಿಮ್ಗೆಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತ. ವೀಕ್ಷಕರೇ, ಆರ್ಟ್ ಆ್ಯಂಡ್ ಕಲ್ಚರ್ ಮನುಷ್ಯನ ಜೀವನಕ್ಕೆ ತುಂಬ ಅಗತ್ಯ. ಕಲೆ ಮತ್ತು ಸಂಸ್ಕೃತಿ, ಇದರ ಅಡಿನಲ್ಲೇ ಸಾಹಿತ್ಯ, ಸಂಗೀತ, ಪೇಂಟಿಂಗು, ಆ್ಯಕ್ಟಿಂಗು, ಆ್ಯಂಕರಿಂಗು ಎಲ್ಲವೂ ಸಕಲವೂ ಬಂದು ಹೋಗ್ತಕ್ಕಂಥ ಕ್ಷೇತ್ರ ಇದು. ಆರ್ಟ್ ಆ್ಯಂಡ್ ಕಲ್ಚರಲ್ಲಿ ಕಲ್ಚರ್ ಡಿಪಾರ್ಟ್ಮೆಂಟ್ ಇದೆ, ಕನ್ನಡ ಸಂಸ್ಕೃತಿ ಇಲಾಖೆ ಇದೆ. ಕನ್ನಡ ಸಂಸ್ಕೃತಿ ಇಲಾಖೆ ಅಂದ ತಕ್ಷಣ ನನಗೆ ನೆನಪಾಗ್ತಾ ಇರೋದು YK Muddukrishna sir. ಈಗಿನ ತಲೆಮಾರಿಗೆ ಸ್ವಲ್ಪ ಹೊಸ ಹೆಸರು, ಆದರೆ ನಮ್ಮ ತಲೆಮಾರಿನ ಏನು ಕನ್ನಡ ಮನಸ್ಸುಗಳಿವೆ, ನಮಗೆಲ್ಲ ಚಿರಪರಿಚಿತ ಹೆಸರು YK Muddukrishna. Kannada ಸಂಸ್ಕೃತಿ ಇಲಾಖೆ ಅಂದರೆ YK Muddukrishna, ಅದರ ನಿರ್ದೇಶಕರಾಗಿರೋರು, ಆಗಿದ್ದವರು. ಈಗಲೂ ಕನ್ನಡ ಸಂಸ್ಕೃತಿಯನ್ನು ವಿಶ್ವಮಟ್ಟಕ್ಕೆ ಪಸರಿಸೋದಕ್ಕೆ ಅವರ ಗಾಯನದ ಮೂಲಕ ಒಂದು ಕನ್ನಡದ ಕಂಪನ್ನು ದೇಶ ವಿದೇಶಗಳಲ್ಲಿ ಹರಡ್ತಾ ಇದ್ದಾರೆ. ಅವರ ಧ್ವನಿ ಇವತ್ತಿಗೂ ಏನಂತಾರೆ ಹಚ್ಚ ಹಸಿರಾಗಿದೆ. ಇವತ್ತಿಗೂ ಅದೇ ಧ್ವನಿನ ಉಳಿಸ್ಕೊಂಡಿದ್ದಾರೆ. ವಯಸ್ಸು ಮುಖ್ಯ ಆಗಲ್ಲ, ಅವರ ಹರೆಯದಲ್ಲೇ ಇದ್ದಾರೆ ಇನ್ನು. ರಿಟೈರ್ಡ್ ಅಂತ ಅನ್ಕೋಬಾರ್ದು. ನೋಡ್ತಾ ಇದ್ದಾಗೆ ನಿಮಗೆ ಗೊತ್ತಾಗುತ್ತೆ. Welcome ಮಾಡ್ತೀನಿ ನಿಮ್ಮೆಲ್ಲರ ಪರವಾಗಿ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಜೊತೆಗೆ ನಾನಿವಾಗ ಅವ್ರ ಬಗ್ಗೆ ಹೇಳ್ತಾ ಇದ್ದೆ, ನೀವು ಅವರು ಸುಗಮ ಸಂಗೀತ ಗಾಯಕರು ಕೂಡ ಅಂತ. ಸುಗಮ ಸಂಗೀತ ಗಾಯಕರು ಅಂದ ತಕ್ಷಣ ನೂರಾರು ಜನ, ಸಾವಿರಾರು ಜನ ಗಾಯಕರಿದ್ದಾರೆ ನಮ್ಮ karnataka ದಲ್ಲಿ. karnataka ದ್ದೇ ಒಂದು ವಿಶಿಷ್ಟ ಪರಂಪರೆ. ದೇಶದ ಬಂಗಾಳದಲ್ಲಿ ರವೀಂದ್ರ ಸಂಗೀತ ಒಂದು ಬಿಟ್ಟರೆ ಭಾವಗೀತೆ, ಸುಗಮ ಸಂಗೀತ, ಲಘು ಸಂಗೀತ ಅನ್ನೋ ಪರಂಪರೆ ಬಂದರೆ karnataka ದ್ದೇ ಒಂದು ವಿಶೇಷ ಕೊಡುಗೆ. ಅದರಲ್ಲಿ ನಮ್ಮ YK Muddukrishna sir ನಮ್ಮ ಕನ್ನಡಕ್ಕೆ, ಕನ್ನಡ ಸುಗಮ ಸಂಗೀತ ಕ್ಷೇತ್ರಕ್ಕೆ ನಿಜವಾಗ್ಲೂ ಒಂದು ಮಹತ್ವದ ಕೊಡುಗೆ ಅಂತಲೇ ಭಾವಿಸಿ ನಿಮ್ಮೆಲ್ಲರ ಪರವಾಗಿ ಅವರಿಗೆ ಕಾರ್ಯಕ್ರಮಕ್ಕೆ ಕರಿತಾ ಇದ್ದೀನಿ. ಅದ್ರ ಹಿನ್ನೆಲೆಯಲ್ಲಿ ಎಲ್ಲ ವಿವರಗಳನ್ನ ಅವರು karnataka ಸುಗಮ ಸಂಗೀತದ ಬಗ್ಗೆ ಹೇಳ್ತಾ ಹೋಗ್ತಾರೆ. ನಿಮ್ಮೆಲ್ಲರ ಪರವಾಗಿ ಹಾಗೂ ನಾನು ವೈಯಕ್ತಿಕವಾಗಿ ಅವ್ರನ್ನ ಕಾರ್ಯಕ್ರಮಕ್ಕೆ ಕರಿತಾ ಇದ್ದೀನಿ. ಮುದ್ದುಕೃಷ್ಣ ಸರ್ ನಮಸ್ಕಾರ ಸರ್.
ನಮಸ್ಕಾರ ಎಲ್ರಿಗೂ.
ನೋಡಿ ಬೇಸ್ ವಾಯ್ಸು, ನಾವೆಲ್ಲ ಹೇಗೆ ಮಾತಾಡ್ತೀವಿ, ಅವ್ರು ಅದನ್ನೆಲ್ಲ ಗಮನಿಸ್ತಾ ಇರ್ತಾರೆ. ಅವ್ರ ಜೀವನನೇ ಒಂದು ಏನು ಮಧುರವಾದ ಹಾಡು. ಅವರ ಕನ್ನಡ ಸಂಸ್ಕೃತಿ ಇಲಾಖೆಯಲ್ಲಿ ಅವರು ಮಾಡಿದಂಥ ಕೆಲಸಗಳಿದೆಯಲ್ಲ, ಉತ್ಸವಗಳು, ಸರ್ಕಾರಿ ಉತ್ಸವಗಳು, ಸಮ್ಮೇಳನಗಳು ನಿರಂತರವಾಗಿ ಉಳಿದ್ಬಿಟ್ಟಿದ್ದ ದಾಖಲೆ ಅದು. ಬಹುಶಃ ಇಂದಿನ ತಲೆಮಾರುಗಳಿಗೆ ಅದೆಲ್ಲ ಒಂದು ಏನಂತೀವಿ ಆಕಾರ ಆಗಿ ಇಟ್ಕೋಬೋದು, ಒಂದು ಭಂಡಾರ, ಅದು ಟ್ರೆಜರಿ ಅಂತ ಇಟ್ಕೊಳ್ಬೋದು. ಹಂಪಿ ಉತ್ಸವ, ಕದಂಬ ಉತ್ಸವ, ಹೊಯ್ಸಳ ಉತ್ಸವಗಳು, ಅದ್ರ ಬಗ್ಗೆ ಎಲ್ಲ ವಿವರಣೆ ಕೊಡ್ತಾ ಹೋಗ್ತಾರೆ ಸರ್. ತಿಳ್ಕೊಳ್ಳೋಣ, ನನಗೂ ಅದ್ರ ಬಗ್ಗೆ ಆಸಕ್ತಿ ಇದೆ, ಕುತೂಹಲ ಇದೆ. ಮೊದಲಿಗೆ ಅವರ ವೃತ್ತಿ ಬದುಕಿಗಿಂತ ಹಿನ್ನೆಲೆಯಲ್ಲಿ ಸುಗಮ ಸಂಗೀತದ ಬಗ್ಗೆ, ಅವರ ಗಾಯನ ಕ್ಷೇತ್ರದ ಬಗ್ಗೆ ಮಾತಾಡ್ತಾ ಹೋಗೋಣ. ಆ ನಂತರದಲ್ಲಿ ನಾವು ಅವ್ರನ್ನ ಫಸ್ಟ್ ಗಾಯಕರಾಗಿ ಗುರುತಿಸ್ತೀವಿ, ಆಮೇಲೆ ಕನ್ನಡ ಸಂಸ್ಕೃತಿ ಇಲಾಖೆಯ ನಿರ್ದೇಶಕರಾಗಿದ್ದ ಅವರ ಸಂದರ್ಭದಲ್ಲಿ ಏನೇನು ಕೆಲಸಗಳು ಮಾಡಿದ್ದಾರೆ ಅದನ್ನು ಹೇಳ್ತಾ ಹೋಗೋಣ, ಕೇಳ್ತಾ ಹೋಗೋಣ. ಮೊದಲಿಗೆ ಸರ್, ಮುದ್ದುಕೃಷ್ಣ ಸರ್, ನೀವು ತುಂಬಾ ಇಷ್ಟಪಡುವಂಥದ್ದು ಎರಡು ಕ್ಷೇತ್ರ ನಂಗೆ ಗೊತ್ತಿದೆ. ನೀವು ಅಧಿಕಾರಿಯಾಗಿ ಕೂಡ ಕನ್ನಡ ಸಂಸ್ಕೃತಿ ಇಲಾಖೆಯಲ್ಲಿ ಸಿಕ್ಕಾಪಟ್ಟೆ ಕೆಲಸ ಮಾಡಿದಿರಿ, ನಮಗೆಲ್ಲ ಇವತ್ತಿಗೂ ಖುಷಿ ಇದೆ. ಅದ್ರ ಜೊತೆಗೆ ಸುಗಮ ಸಂಗೀತ ಕ್ಷೇತ್ರದಲ್ಲೂ ಕೂಡ ನಿಮ್ಮ ಹಾಡುಗಳು ಮಧುರವಾಗಿ ಇವತ್ತಿಗೂ ನಾವು ಕೇಳಿಸ್ಕೊಳ್ತಾನೆ ಇದ್ದೀವಿ. C Ashwath ಆಗ್ಬೋದು, ಮೈಸೂರು anand ಸ್ವಾಮಿ ಅವರಾಗ್ಬೋದು, ಅವರೆಲ್ಲರ ಸಮಕಾಲೀನ ನಾವು ಏನು ಸುಪ್ರಸಿದ್ಧ ಗಾಯಕರು ಅಂತ ನಾವು ಕರಿತೀವಲ್ಲ, ಆ ಸಾಲಿನಲ್ಲಿ ನೀವಿದ್ದೀರಿ. ನಿಮ್ಮನ್ನ ಇವತ್ತು ನಾನು ಮಾತಾಡ್ತಾ ಇರೋದು, ಸಂದರ್ಶನ ಮಾಡ್ತಿರೋದು ನನ್ ಖುಷಿ ಸರ್. ಸರ್
ತುಂಬಾ ಧನ್ಯವಾದಗಳು ಗಣೇಶ್ ಅವರೇ. ಈ ಈ ಅವಕಾಶ ಸಿಕ್ಕಿದ್ದೇ ನನಗೆ ಅಪರೂಪ. ಯಾಕೆಂದ್ರೆ ಸುಗಮ ಸಂಗೀತ ಕ್ಷೇತ್ರದ ಪಿತಾಮಹ ಅಂತ ಕಾಳಿಂಗರಾವ್.
ಉದಯವಾಗಲಿ ನಮ್ಮ ಚೆಲುವ ಕನ್ನಡ.
ಕಾಳಿಂಗರಾವು ಹೋದ ನಂತರ ನಮಗೆ HK Narayan, Padmacharan, Mysuru Ananthaswamy, ಆಮೇಲೆ C Ashwath ಅವರು,
ಕಾಣದ ಕಡಲಿಗೆ ಹಂಬಲಿಸಿದೆ ಮನ.
ಶಿವಮೊಗ್ಗ ಸುಬ್ಬಣ್ಣ, ಇವರೆಲ್ಲ ಕ್ಷೇತ್ರಕ್ಕೆ ದೊಡ್ಡ ಕೊಡುಗೆಯನ್ನು ನೀಡಿದಂಥ ಮಹಾನ್ ಕಲಾವಿದರು. ನಾನು ಹುಟ್ಟಿದ್ದು ಒಂದು ಸಣ್ಣ ಕುಗ್ರಾಮ, ಎಡಕೆರೆ, ಸಕಲೇಶ್ಪುರ ತಾಲೂಕಿನ ಎಡಕೆರೆ ಅನ್ನೋ ಒಂದು ಸಣ್ಣ ಕುಗ್ರಾಮದಲ್ಲಿ ನಾನು ಹುಟ್ಟಿದೆ. ಅಲ್ಲಿ ಹೆಚ್ಚು ಕಡಿಮೆ ನಮ್ಮಲ್ಲಿ ಏನಾಗ್ತಾ ಇತ್ತು ಅಂದ್ರೆ, ಆ ಕಾಲದಲ್ಲಿ ಈ ದನ ಕಾಯಕ್ಕೆ ದನ ಮೇಯ್ಸಕ್ಕೆ ಹೋಗುವಾಗ, ತೋಟದ ಕೆಲ್ಸಕ್ಕೆ ಹೋಗುವಾಗ, ಗದ್ದೆ ಕೆಲ್ಸಕ್ಕೆ ಹೋಗುವಾಗ, ಹೆಣ್ಮಕ್ಳು ಗದ್ದೆ ನಾಟಿ ಮಾಡುವಾಗ ಕೆಲವೆಲ್ಲ ಜಾನಪದ ಗೀತೆಗಳನ್ನ ಹಾಡ್ತಾ ಇದ್ರು. ಆಮೇಲೆ ನಾವು ತೋಟ ಗೀಟಕ್ಕೆ ಹೋಗುವಾಗ, ಯಾಕಂದ್ರೆ ಒಬ್ಬರನ್ನೊಬ್ರು ಕರಿಬೇಕಾದ್ರೆ ಧ್ವನಿ ಗಟ್ಟಿಯಾಗಿರ್ಬೇಕು, ಕೂಗ್ಬೇಕು, ಯಾರೋ ಅಂದ್ರೆ ಅದು ಮಾರ್ಧನಿಸ್ತಾ ಇತ್ತು ಕಾಡು ಒಳಗಡೆ. ನಾನು ಆ ಧ್ವನಿಯನ್ನ ಗುರ್ತಿಸ್ಕೊಂಡೆ ಆ ವ್ಯಕ್ತಿ ಎಲ್ಲಿದ್ದಾನೆ ಅಂತ ಹೋಗ್ತಾ ಇದ್ವಿ ನಾವು. ಹೀಗೆ ನಾನು 10 ವರ್ಷ ವಯಸ್ಸಿನವನಾಗಿದ್ದಾಗ ನಮ್ಮ ಮನೆಗೆ ಒಂದ್ಸಾರಿ ಜಾನಪದ ಗಾರುಡಿಗ SM Karim ಖಾನ್ರು ಬಂದರು. ಕರೀಂ ಖಾನ್ರು ನಮ್ಮ ಮನೆಗೆ ಬಂದಾಗ ನಮ್ಮ ತಂದೆಗೂ ಕರೀಂ ಖಾನ್ರು ಬಹಳ ಪರಿಚಯ. ಯಾಕಂದ್ರೆ ಕರೀಂ ಖಾನ್ ಅವರು ಅಫ್ಘಾನಿಸ್ತಾನದಿಂದ ವಲಸೆ ಬಂದು, ಅವ್ರ ಪೂರ್ವಜರು ಬಂದು ಸಕಲೇಶ್ಪುರದಲ್ಲಿ ಒಂದು ಸೈಕಲ್ ಶಾಪ್ ಇಟ್ಕೊಂಡು ಅಲ್ಲಿ ನೆಲೆಸಿದ್ರು. ಬರಿಗಾಲಿನಲ್ಲಿ ನಡೆದು ಸ್ವಾತಂತ್ರ್ಯ ಹೋರಾಟವನ್ನ ಮಾಡಿದಂಥ ಧೀಮಂತ ವ್ಯಕ್ತಿ SK Karim Khan ಅವರು. ಅವ್ರಿಗೆ ಇವತ್ತು ಕೂಡ ಜಾನಪದ ಗಾರುಡಿಗ ಅಂತಲೇ ನಾವು ಕರೆಯೋದು. ಅವರು ಆ ಕಾಲದಲ್ಲಿ 1956, 56, 57 ಸಂದರ್ಭದಲ್ಲಿ ಒಂದು ಜೋಳಿಗೆನಲ್ಲಿ ಜಾನಪದ ಗೀತೆಗಳ ಪುಸ್ತಕಗಳನ್ನ ಕಲ್ಲಚ್ಚು ಅಂತ ಮಾಡ್ತಾ ಇದ್ರು. ಅವಾಗ ಅದು ಈ ಬ್ರೌನ್ ಬಫ್ ಪೇಪರ್ನಲ್ಲಿ ಕಲ್ಲಚ್ಚಿನಿಂದ ಮುದ್ರಣ ಮಾಡಿದಂಥ ಗೀತೆಗಳನ್ನ ಜೋಳಿಗೆಯಲ್ಲಿ ಹಾಕೊಂಡು ಊರೂರು ಸುತ್ತಿ ಎಲ್ಲರಿಗೂ ಅವರು ವಿತರಣೆ ಮಾಡ್ತಾ ಬರ್ತಾ ಇದ್ರು. ಹಾಗೆ ಒಂದ್ಸರಿ ನಮ್ಮೂರಿಗೆ ಬಂದರು. ನಮ್ಮೂರಿಗೆ ಬಂದು ನಮ್ಮ ತಂದೆ ಜೊತೆ ಮಾತಾಡ್ತಾ ಇದ್ರು. ಮಾತಾಡುವಾಗ ನನ್ನನ್ನು ಕರೆದ್ರು, ಏನೋ ಮರಿ ನೀನು ಹಾಡು ಗೀಡು ಅಭ್ಯಾಸ ಇಟ್ಕೊಂಡಿದೀಯ? ನನಗೆ ಅಭ್ಯಾಸ ಏನಿಲ್ಲ, ನಾವು ತೋಟ ಗದ್ದೆಗೆ ಏನಾರು ಹೋದಾಗ ಈ ಹೆಣ್ಮಕ್ಳು ಭತ್ತ ನಾಟಿ ಮಾಡುವಾಗ, ಭತ್ತ ಕುಯಿಲ್ ಮಾಡುವಾಗ, ಆಮೇಲೆ ಕಣದಲ್ಲಿ ಬಿತ್ತನೆ ಇದು ಬೆಳೆ ಒಕ್ಲಾಟ ಮಾಡುವಾಗ ಆವಾಗ ಕೆಲವೆಲ್ಲ ಹಾಡುಗಳನ್ನ ಹೇಳ್ತಾ ಇದ್ರು. ಒಂದು ಸಾಂಪ್ರದಾಯಿಕ ಗೀತೆಗಳನ್ನ ಮದುವೆ ಸಂದರ್ಭಗಳಲ್ಲಿ, ಮದುವೆ ಹಬ್ಬ ಹರಿದಿನಗಳಲ್ಲಿ ಜೋಗುಳದ ಹಾಡುಗಳು, ಆ ಸೋಬಾನೆ ಹಾಡುಗಳು, ಆಮೇಲೆ ಆರತಿ ಎತ್ತೋ ಟೈಮ್ನಲ್ಲಿ ಹಾಡ್ತಾ ಇದ್ದಂಥದ್ದು, ಇದನ್ನ ಗಮನಿಸಿದ್ದೀನಿ ಒಂದು.
ಶೋಭಾನೆ
ಎರಡನೇದಾಗಿ, ನಾನು 10 ವರ್ಷ ವಯಸ್ಸಿನವ್ರು ಇದ್ದಾಗಲೇ ನಮ್ಮ ತಂದೆ ಯಕ್ಷಗಾನ ಕಲಾವಿದರು. ಅವರು ಕಾಫಿ ಬೆಳೆಗಾರರಾಗಿದ್ರು ಕೂಡ ಆ ಒಂದು ಸಣ್ಣ ಊರಿನಲ್ಲಿ ನಮಗೆ ಮಂಗಳೂರು ದಕ್ಷಿಣ ಕನ್ನಡ ಜಿಲ್ಲೆ ಬಹಳ ಹತ್ರ ಯಕ್ಷಗಾನ ಕಲಾವಿದರನ್ನ, ಯಕ್ಷಗಾನ ಭಾಗವತರನ್ನು ಕರೆಸಿ ಯಕ್ಷಗಾನ ಪ್ರಸಂಗಗಳನ್ನ ಕಲಿತು ಪ್ರದರ್ಶನ ಮಾಡ್ತಿದ್ರು. ಅವಾಗ ಊರು ಹೊರಗಡೆ ಇದ್ದಂಥ ಒಂದು ಸ್ಕೂಲಲ್ಲಿ ಅವರು ಅಭ್ಯಾಸ ಮಾಡ್ತಾ ಇದ್ರು. ಯಾವಾಗಲೂ ರಿಹರ್ಸಲ್ಗಳು ಏನ್ ಮಾಡ್ತಾ ಇದ್ರಲ್ಲ, ರಿಹರ್ಸಲ್ ಮಾಡುವಾಗ ನಮ್ಮನ್ನ ಯಾರನ್ನೂ ಬಿಡ್ತಾ ಇರಲಿಲ್ಲ. ಸೊ ನಾನೇನ್ ಮಾಡ್ತಿದ್ದೆ, ಕದ್ದು ಬಾಗಿಲು ಕಿಟಕಿ ಆ ಸಂದಿನ ಒಳಗಡೆ ಇವ್ರು ಏನ್ ರಿಹರ್ಸಲ್ ಮಾಡ್ತಾರೆ ಅಂತ ಎಲ್ಲಾನು ರಾತ್ರಿ 1 ಗಂಟೆ 2 ಗಂಟೆವರೆಗೂ ಕೇಳ್ತಾ ಇದ್ದೆ.
Super sir.
ಕೇಳುವಾಗ ನನಗೆ ಅವರ ಅಭ್ಯಾಸ ಮಾಡ್ತಿದ್ದ ನಾಟಕದ ಹಾಡುಗಳೆಲ್ಲ ಬಾಯ್ಪಾಠ ಆಗ್ಬಿಟ್ಟು.
ವಾವ್.
ಸೊ ಆವಾಗ ಕರೀಂ ಖಾನ್ರು ನನ್ಗೆ ಕೇಳಿದರು, ನೀನು ಹೇಗೆ ನಿನಗೆ ಇದನ್ನ ಇದು ಎಲ್ಲ ಬಂತು, ನಿಮ್ಮ ತಂದೆ ಯಕ್ಷಗಾನ ಕಲಾವಿದರು, ನಿನಗೆ ಹೆಂಗೆ? ನಾನು ಹೇಳಿದೆ ಹಂಚ್ಕೊಂಡು ನಮ್ಮ ತಂದೆ ಕಡೆ ನೋಡಿದೆ, ನಮ್ಮ ತಂದೆ ಅಂದ್ರೆ ನಮಗೆ ಬಹಳ ಭಯ. ಆವಾಗ ಇವರೆಲ್ಲ ಅಭ್ಯಾಸ ಮಾಡ್ತಾ ಇದ್ದಾಗ ನಾನು ಕದ್ದು ಕಿಟಕಿ ಮೂಲಕ ಅವರು ರಿಹರ್ಸಲ್ ನೋಡ್ತಾ ಇದ್ದೆ ನಾನು. ಆವಾಗ ಕೆಲವು ಹಾಡುಗಳನ್ನ ನಾನು ಯಾವ್ದಾದ್ರು ಒಂದು ಹಾಡು ಹೇಳು ಅಂತ. ಅವು ಕೃಷ್ಣಲೀಲೆ ನಾಟಕ ಆಡ್ತಾ ಇದ್ರು ಅವಾಗ, ಕೃಷ್ಣಲೀಲೆನ. ಆ ಕೃಷ್ಣಲೀಲೆ ನಾಟಕ ಆಡುವ ಕೃಷ್ಣ, ಬಲರಾಮ, ಮಕರಂದ ಅವ್ರದ್ದು ಒಂದು ದೃಶ್ಯದಲ್ಲಿ ಅವರು ಪ್ರವೇಶ ಮಾಡ್ತಾರೆ.
ಹಾಡಿನ ಮೂಲಕನೇ ಪ್ರವೇಶ ಮಾಡಿ.
ಅದು ಅಂದ್ರೆ ಬಲರಾಮ ಮತ್ತು ಮಕರಂದಗೆ ಶ್ರೀಕೃಷ್ಣ ಸಕ ಬಾರೋ ಬಾರೋ ಬಾಲಕರೆಡೆಯಿಹ ಪಾಲನು ಮೊಸರನು ಪೀರುವ, ಸಕ ಬಾರೋ ಬಾರೋ ಬಾಲಕರೆಡೆಯಿಹ ಪಾಲನು ಮೊಸರನು ಪೀರುವ, ಸಾರಿ ಸೇರಿ ಮೀರಿದ ಮುದದೊಳ್, ಸಾರಿ ಸೇರಿ ಮೀರಿದ ಮುದದೊಳ್ ಸರವಿನೋದವನಾಡುವ, ಸಖ ಬಾರೋ ಬಾರೋ ಬಾಲಕರೆಡೆ ಈಗ ಪಾಲನು ಮೊಸರನು ಪೀರುವ, ಹಿಂದೆ ಹಿಂದೆ ನಾವಿಂದು ಹೋಗುತ್ತೆ ಸುಂದರಾಂಗಿಯರು ತಂದಿರುತ್ತಿರುವ ನವಭಕ್ಷಗಳಂ ಜವದಿಂ ಸವಿದು, ನವಭಕ್ಷಗಳಂ ಜವದಿಂ ಸವಿದು ನವವಿಧ ನಾಟ್ಯವನಾಡುವ. ಈ ಹಾಡು ಹೇಳಿದೆ. ಇದ್ರು ನಾನು ಬಾಲಕೃಷ್ಣನ ಲೀಲೆನೇ ತೋರಿಸ್ಬಿಟ್ಟಲ್ಲ ಈಗ ನೀನು. ಅವರು ಕರೀಂಖಾನದು ಧ್ವನಿ ಕೂಡ ಒಳ ಗಡುವು, ಒಳ್ಳೆ ದಪ್ಪ ಧ್ವನಿ ಇತ್ತು.
ಸರ್, ಕರೀಂ ಖಾನ್ ಬಗ್ಗೆ ಮುಂದುವರ್ಸಿ ಸರ್. ನೀವು ಬಾಲ್ಯದಲ್ಲಿ ಹಾಡು ಹೇಳಿದ್ರಲ್ಲ, ನೀವು ಬಾಲ್ಯದಲ್ಲಿ ನೆನಪು ಮಾಡಿಕೊಂಡು ಇವತ್ತು ಹೇಗೆ ನೆನಪಿಟ್ಕೊಂಡ್ರಿ ಸರ್?
ಹಾ ಹಾ ಅಭ್ಯಾಸ ಅಭ್ಯಾಸ ಅದು.
ವಾಹ್
ಹಿಂದೆ ಮುಂದೆ ನಾವಿಂದು ಹೋಗುತ್ತ ಸುಂದರಾಂಗಿಯರು ತಂದಿರುತ್ತಿರುವ, ಸುಂದರಾಂಗಿಯರು ಗೋಪಿಕಾ ಸ್ತ್ರೀಯರು, ನವಭಕ್ಷಗಳಂ ಜವದಿಂ ಸವಿದು ನವವಿಧ ನಾಟ್ಯವನಾಡುವ.
Wow sir.
ಹೇಗ್ ಜ್ಞಾಪಕ ಇಟ್ಕೊಂಡಿದ್ದೀನಿ ಅಂದ್ರೆ ನಿಮ್ಗೆ ಅದೊಂದು ಕತೆ ಹೇಳ್ಬಿಡ್ತೀನಿ.
ಹಾಂ.
ಅದಾದ ಕೆಲವು ವರ್ಷಗಳ ನಂತರ, ವರ್ಷಗಳಲ್ಲ, ಅದೇ ಆ ಕಾಲದಲ್ಲೇ ನಾನು 15 ವರ್ಷ ಆಗೋವರೆಗೂ ಈ ನಮ್ಮೂರ್ ಪಕ್ಕದಲ್ಲಿ ಜಾತ್ರೆಗಳಾಗ್ತಿದ್ವು.
ಹ್ಞೂ ಹ್ಞೂ ಹ್ಞೂ
ಸೊ ನಾನು ಬಹಳ ತುಂಬಾ ಚುರುಕು, ಈ ಹಾಡುಗಳನ್ನ ನಾನು ಹಾಡ್ತಿದ್ದೆ, ಅದರ ಸಂಭಾಷಣೆಗಳೆಲ್ಲನೂ ಕೂಡ ಹೇಳ್ತಿದ್ದೆ. ಬಾಲಕೃಷ್ಣ ಶ್ರೀಕೃಷ್ಣನ ಸಂಭಾಷಣೆಗಳೆಲ್ಲ ಹೇಳ್ತಿದ್ದೆ.
ಹ್ಞೂ ಹ್ಞೂ.
ಸೊ ನನ್ನನ್ನ ಆ ಜಾತ್ರೆನಲ್ಲಿ ಈ ನಾಟಕ ಮಂಡಳಿಯವರು ಬಂದು ಕ್ಯಾಂಪ್ ಹಾಕ್ತಾ ಇದ್ರು ಕೆಲವರು. ಈ ತುಮಕೂರು, ಅರಸೀಕೆರೆ, ಈಗ ಬೆಂಗಳೂರಿಂದ ನಾಟಕದವರೆಲ್ಲ ಬಂದು ಅಲ್ಲಿ ಕ್ಯಾಂಪ್ ಹಾಕೋರು. ನನ್ನನ್ನ ಒಂದು ಸಾರಿ ಅಲ್ಲಿ ಗುರುಪಾದಪ್ಪ ಅಂತ ಹಾರ್ಮೋನಿಯಂ ಮೇಷ್ಟ್ರಿದ್ರು, ಅವ್ರು ನಾಟಕ ಅಭ್ಯಾಸ ಮಾಡ್ತಾ ಇದ್ರು. ನನಗೆ ಕರೆದ್ರು, ನಮ್ಮ ತಂದೆಗೆ ಹೇಳಿದ್ರು, ಇವನ ಹತ್ರ ಒಂದು ಪಾತ್ರ ಮಾಡಿಸ್ತೀವಿ, ಬಾಲಕೃಷ್ಣನ ಪಾತ್ರ.
ವಾ
ಹಾಗಾಗಿ ಆ ವಯಸ್ಸಲ್ಲಿ ಕೃಷ್ಣಲೀಲೆಯಲ್ಲಿ ಬಾಲಕೃಷ್ಣ ಪಾತ್ರ ನಾನು ಮಾಡಿದ್ದೆ.
ಸರ್, ನಿಮ್ಮ ಹೆಸರು ಮುದ್ದು ಕೃಷ್ಣ, ಏನಿದು ಸರ್ ನಿಮ್ಮನ್ನ ಕೃಷ್ಣ ಪಾತ್ರಕ್ಕೆ ಕರೀತಾರೆ ಅಂದ್ರೆ?
ಗೊತ್ತಿಲ್ಲ.
ನಾನು ನಿಮ್ಮ ಹಿಂದಿನ ಸಂಚಿಕೆಯಲ್ಲಿ ನಿಮ್ಮನ್ನ ಸಂದರ್ಶನ ಮಾಡುವಾಗ ನಾನು ನಿಮ್ಮನ್ನ ಏನು ಕರೆದಿದ್ದೆ ಸರ್? ಮುದ್ದು ಕೃಷ್ಣ ಅಂತ. S M Krishna, S M Karim Khan ಅವರು ಪಾತ್ರ ಕರೆದಿದ್ದು ಅದೇನೆ. ಏನ್ ಸರ್ ಕೃಷ್ಣಂಗೂ ನಿಮ್ಗೂ?
ಅದು ನನಗೆ ಹೆಸರಿಟ್ಟಿದ್ದೆ ಒಂದು ಆಶ್ಚರ್ಯ. ಎಲ್ಲೋ ಒಂದ್ ಕಡೆ ನಾನು ಹುಟ್ಟಿದಾಗ ನಮ್ಮ ಅಣ್ಣ YK ಪುಟ್ಟಸ್ವಾಮೇಗೌಡರು ಅಂತ, ಅವರು ಮೈಸೂರಿನಲ್ಲಿ ಮೈಸೂರು ಮಹಾರಾಜಾಸ್ ಕಾಲೇಜಲ್ಲಿ MA ಓದ್ತಿದ್ರು. ಆ ಓದಾಗ ಆ ಸಂದರ್ಭದಲ್ಲಿ MA ಓದೋಕ್ಕೂ ಮುಂಚೆ ಅವರು ಇಂಟರ್ಮೀಡಿಯೇಟ್ ಹೈಸ್ಕೂಲ್ ಓದುವಾಗ ನನ್ನ ಅಣ್ಣಗೂ ನನಗೂ 12 ವರ್ಷ ವ್ಯತ್ಯಾಸ. ನಾನು ಹುಟ್ಟಿದಾಗ ಅಣ್ಣವ್ರಿಗೆ 12-13 ವರ್ಷ. ಅವಾಗ ಊರಿಗೆ ಬಂದಿದ್ರಂತೆ. ಊರಿಗೆ ಬಂದು ನನ್ನ ನೋಡಕ್ಕೆ, ನನ್ನ ಚಿಕ್ಕ ಮಗು ಅಲ್ಲ, ನನ್ನ ನೋಡಕ್ ಬಂದಾಗ ಅಲ್ಲಿ ಮಂಜೆ ಮೇಷ್ಟ್ರು ಅಂತ ಒಬ್ರು ನಮ್ಮೂರಿನಲ್ಲಿ ಒಬ್ರು ಶಾನ್ಭೋಗ್ರು ಇದ್ರು.
ಹ್ಮ್
ಅವರು ನಮ್ಮ ತಂದೆ ಕೇಳಿದ್ರೆ, ಇವನು ಕುಂಡ್ಲಿ ಬರ್ಕೊಡಿ, ಕುಂಡ್ಲಿ ಮತ್ತೆ ಜಾತಕ ಬರ್ಕೊಡಿ ಅಂತ.
ಹ್ಮ್
ಏನ್ ಹೆಸರಿಡುದು ಇವನಿಗೆ, ಬಹಳ ಮುದ್ದು ಮುದ್ದಾಗಿ ಚಂದ್ರನ್ ತರ ಇದಾನಲ್ಲ ಇವನು ಅಂತ ಅಂದ್ರಂತೆ.
ಹ್ಮ್
ನಮ್ಮ ಅಣ್ಣ ಬಂದ್ರೆ, ಪುಟ್ಟಸ್ವಾಮಿ ಗೌಡ ಅಂತ ನಮ್ಮ ಅಣ್ಣ ಹೆಸರು, ನಿನಗೇನಾರು ಹೊಳೆಯುತ್ತಾನೆ ಇವನಿಗೆ ಏನಾದ್ರು ಹೆಸರಿಡೋದು, ನೋಡಿ ಎಷ್ಟು ಮುದ್ದು ಮುದ್ದಾಗಿದ್ದಾನೆ.
ಹ್ಮ್ ಹ್ಮ್ ನಿಮ್ಮ ಅಪ್ಪ ಕೇಳಿದ್ದು ದೊಡ್ಡ ಮಗನಿಗೆ?
ನಮ್ಮ ಅಪ್ಪ ಅಲ್ಲ, ಅವರು ಇದು ಮಂಜೆ ಮೇಷ್ಟ್ರು, ಶಾನ್ಭೋಗ್ರು.
ಹಾ, ಶಾನ್ಭೋಗ್, ಮಂಜೆ ಮೇಷ್ಟ್ರು. ಹ್ಮ್.
ನಮ್ಮ ಅಣ್ಣ ಈ ತಕ್ಷಣ ಹೇಳಿದ್ರಂತೆ, ಅವನು ಮುದ್ದು ಮುದ್ದಾಗಿ ಕಾಣಂಗಿದ್ರೆ ಮುದ್ದು ಕೃಷ್ಣ ಅಂತ ಇಟ್ಬಿಡಿ ಅಂತ.
Wow sir,
so ನನಗೆ ಆ ಹೆಸರು ಇಲ್ಲರೂ ನನಗೆ ಮುದ್ದೇಗೌಡ ಅಂತ ಇಡೋರು. ಯಾಕೆ, ನಮ್ಮ ತಂದೆ ಹೆಸರು ಕೃಷ್ಣೇಗೌಡ, ನಮ್ಮ ಅಣ್ಣನ ಹೆಸರು YK Puttaswamygowda, ನನ್ನ ತಮ್ಮನ ಹೆಸರು ಕೆಂಚೇಗೌಡ, ನಮ್ಮ ತಾತನ ಹೆಸರು ಸಣ್ಣೇಗೌಡ.
ವಾವ್.
ಸೊ ನನಗೆ ಮುದ್ದೇಗೌಡ ಅಂತ ಇಡ್ತಾ ಇದ್ರು ಅಂತ ಕಾಣುತ್ತೆ. ನಮ್ಮ ಅಣ್ಣ ಅದು ಯಾವ ಕಾರಣಕ್ಕೆ ಯಾವ ಇದರಲ್ಲಿ ಕ್ಷಣದಲ್ಲಿ ಈ ಹೆಸರು ಇಟ್ಟರು ಗೊತ್ತಿಲ್ಲ, ಆ ಹೆಸರು ಇಟ್ರು. ಏನೇ ಆಗ್ಲಿ,
ಆ ಹೆಸರಿಟ್ಟಿದ್ದು ಒಳ್ಳೇದಾಯ್ತು. ಕೃಷ್ಣ ಕೊಳಲು ಇಟ್ಕೊಂಡಿದ್ರು, ನೀವು ಹಾರ್ಮೋನಿಯಂ ಇಟ್ಕೊಂಡು ನುಡಿಸ್ತಿದ್ರಿ, ಇಬ್ರದ್ದು ಗಾನವೇ.
ಹೌದು, ಅದು ಇದೆಲ್ಲ ಪ್ರಭಾವ ನನಗೆ ಕರೀಂ ಖಾನ್ರು.
ಹ್ಮ್
ಆಮೇಲೆ ಕರೀಂ ಖಾನ್ರು ಏನ್ ಹೇಳಿದ್ರು ಅಂದ್ರೆ, ಅದು ಈ ಹಾಡಾದ್ಮೇಲೆ ಬಾಯಲ್ಲಿ ಕೂತ್ಕೊ ಅಂತ ಹೇಳಿ ನನ್ನ ಪಕ್ಕದಲ್ಲಿ ಕೂರಿಸ್ಕೊಂಡು ಒಂದು ಹಾಡನ್ನ ನನಗೆ ಹೇಳ್ಕೊಟ್ರು ಅವರು.
ಹ್ಮ್ ಹ್ಮ್ ಹ್ಮ್
ಜವರಾಯ ಬಂದರೆ ಬರಿ ಕೈಲಿ ಬರಲಿಲ್ಲ, ಜವರಾಯ ಬಂದರೆ ಬರಿ ಕೈಲಿ ಬರಲಿಲ್ಲ, ಕುಡುಗೋಲ ಕೊಡಲೊಂದೆಗಲೇರಿ, ಕುಡುಗೋಲ ಕೊಡಲೊಂದ ಹೆಗಲೇರಿ ಬಂದವನೇ, ಬುಡಮುಟ್ಟ ಕಡಿದು ಬಂದವನೇ. ಇದು ಒಂದು ಸಂಭಾಷಣೆ.
ಹ್ಮ್
ಒಬ್ಬ ಹೆಣ್ಣುಮಗಳು, ತುಂಬು ಮನೆಯ ಗೃಹಿಣಿ, ಯಮಧರ್ಮರಾಜ ಅವ್ರ ಮನೆಗೆ ಬರ್ತಾನೆ. ಅವಳ ಆಯಸ್ ಮುಗ್ದಿರುತ್ತೆ.
ಹ್ಮ್
ಆಯಸ್ ಮುಗಿದಾಗ ಅವಳು ಕೇಳ್ತಾಳೆ, ಜವರಾಯ ಎಂದು ಬಾರದ ಜವರಾಯ ಹಿಂದಕ್ಕೆ ಬಂದೀರಿ, ಕೊಳ್ಳಯ್ಯ ನೀರ ಕುಡಿ ನೀರ. ಜವರಾಯನು ಬಂದಿದ್ದೀರಿ, ದಯವಿಟ್ಟು ನೀರು ಕುಡೀರಿ, ಬಾಯಾರಿಕೆಯನ್ನ ತೀರಿಸ್ಕೊಳ್ಳಿ ಅಂತ ಒಂದು ಕುಡಿಕೆನಲ್ಲಿ ನೀರು ತರ್ತಾಳೆ ಹೆಣ್ಣುಮಗಳು.
ಹ್ಮ್ ಹ್ಮ್ ಹ್ಮ್
ಜವರಾಯ ಹೇಳ್ತಾನೆ, ಕುಡಿಯೋಕೆ ಬಂದಿಲ್ಲ ಕೂರೋಕೆ ಬಂದಿಲ್ಲ, ಗಂಡನ ಮಡದಿ ನಡೆ ಮುಂದೆ.
ಹ್ಮ್
ನಿಂದ ಆಯಸ್ ಮುಗಿದಿದೆ, ನೀನು ಹೊರಡು ಅಂತಾರೆ. ಇದು ಒಂದು ಕಾವ್ಯ ಕಥನ, ಒಂದು ಕಥೆನೇ ಇದೆ ಇಲ್ಲಿ ಇದರಲ್ಲಿ. ಈ ಹಾಡನ್ನ ನನಗೆ ಹೇಳ್ಕೊಟ್ರು. ನನಗೆ ಆವಾಗ ಇದ್ರ ಬಗ್ಗೆ ಅಷ್ಟೊಂದು ಆಳವಾಗಿ ಇದರ ಅರ್ಥ ಗೊತ್ತಿರಲಿಲ್ಲ.
ಹ್ಮ್
ಸೊ ಹೇಳ್ಕೊಟ್ಟು ಇದನ್ನ ಕಲಿ ಅಂತ ಹೇಳ್ಬಿಟ್ಟು ಜೋಳಿಗೆಯಿಂದ ಒಂದು ಪುಸ್ತಕ ತೆಗೆದು ಆ ಹಾಡಿದ್ದ ಪುಸ್ತಕವನ್ನ ನನಗೆ ಕೊಟ್ರು.
ಹ್ಮ್
ಆಮೇಲೆ ನಾನು ಒಳಗಡೆ ಹೋಗಿ ನಮ್ಮ ತಾಯಿಗೆ ಹೇಳಿದೆ, ಕರೀಂ ಖಾನ್ ಸಾಹೇಬರು ಬಂದವ್ರೆ, ಅವ್ರಿಗೆ ಏನಾದ್ರು ಕೊಡ್ಬೇಕಲ್ಲವ್ವ ಅಂತ.
ಹ್ಮ್ ಹ್ಮ್
ಅವ್ವ ಅಂತ ಕರಿತಿದ್ದೆ ನನ್ನ ತಾಯಿನ.
ಹ್ಮ್.
ನಮ್ಮ ತಾಯಿ ಏನ್ ಮಾಡಿದ್ರು, ಒಂದು ಮೂಟೆನಲ್ಲಿ ಏಲಕ್ಕಿ ತುಂಬಿಟ್ಟಿದ್ರು.
ವಾವ್.
ನಮ್ಮ ತಾಯಿ ಒಂದು ಬಕ್ಸೆನಲ್ಲಿ ಏಲಕ್ಕಿ ತೆಗೆದು ನನಗೆ ನನ್ನ ಕೈಗೆ ಹಾಕಿದ್ರು.
ಹ್ಮ್. ನಿಮ್ ಕೈ ಸಣ್ಣದು.
ಆ ಬೊಕ್ಸೆ ತುಂಬಾ ಏಲಕ್ಕಿ ತಗೊಂಡು ಹೋಗಿ ಕರೀಂ ಖಾನ್ರ ಜೋಳಿಗೆ ಹಾಕ್ತೆ ನಾನು.
ವಾವ್.
ಹಾ.
ಆ ಆಶೀರ್ವಾದ ನನ್ನನ್ನ ಬಹುಶಃ ಈ ಮಟ್ಟಕ್ಕೆ ತರಲಿಕ್ಕೆ ಸಾಧ್ಯ ಆಗಿದೆ.
ಹ್ಮ್.
ಇದಾದ ನಂತರ ನಾನು ಸಕಲೇಶ್ಪುರದಲ್ಲಿ ನನ್ನ ವಿದ್ಯಾಭ್ಯಾಸ ಮುಂದುವರಿಸಿದೆ. ಆಮೇಲೆ ಬಿಜಾಪುರಕ್ಕೆ ಹೋದೆ. ಬಿಜಾಪುರದ ಕೋಲಾರ ಕಾಲೇಜಲ್ಲಿ ಬಂದು ನಾನು ಡಿಗ್ರಿ ಮುಗಿಸ್ದೆ. ಆಮೇಲೆ ಮೈಸೂರು ಯೂನಿವರ್ಸಿಟಿಗೆ ಸ್ವಲ್ಪ ದಿನ ಹೋಗಿ ಅಲ್ಲಿ ಸೇರ್ಕೊಂಡೆ.
ಸರ್, ಮೈಸೂರಿಗೆ ಸೇರ್ಕೊಳ್ಳೋದಕ್ಕೆ ಮುಂಚೆ ನೀವಲ್ಲಿ ನಿಮಗೆ ಜಾತ್ರೆನಲ್ಲಿ ನಿಮ್ಗೆ ಹಾಡು ಹೇಳೋ ಏನು ಕೃಷ್ಣ ಪಾತ್ರ ಮಾಡಕ್ಕೆ ಹೇಳಿದ್ರಂತ, ಅದ್ರದ್ದು ಹಾಗೆ ಉಳ್ಕೊಂಡ್ಬಿಡ್ತು ವಿಷಯ.
ಹೌದೌದೌದು, ಅಲ್ಲಲ್ಲ, ಅದನ್ನೇ ಕೃಷ್ಣ ಪಾತ್ರ ಮಾಡಿಸಿದ್ರು.
ಹ್ಮ್ ಹ್ಮ್ ಹ್ಮ್.
ಮಾಡಿದಾಗ ಈ ಹಾಡು ಹೇಳ್ದೆ, ಸಖ ಬಾರೋ ಬಾರೋ ಬಾ ಕೃಷ್ಣ ಕೊಳಲು ಇಟ್ಕೊಂಡು ನನಗೆ ಎಲ್ಲ ವೇಷಭೂಷಣವನ್ನ ತೋರಿಸಿ ನನಗೆ ಮೇಕಪ್ ಮಾಡಿ ಜುಟ್ಟು ಕಟ್ಟಿ ಕೃಷ್ಣನ್ ತರ ಇದು ನವಿಲ್ಗರಿ ಇಟ್ಟು ನನಗೊಂದು ಕೊಳಲು ಕೈ ಕೊಟ್ಟು
ಹಾಡು. ಓ. ಹ್ಮ್. ಹಾಡು ನೀವೇ ಹಾಡಿದ್ದು?
ಈ ಹಾಡು ನಾನೇ ಹಾಡಿದ್ದು.
ಅಪ್ಪ. ಹಾ
ಸೊ ಹಾಗಾಗಿ ಈ ಹಾಡಿನ ಒಂದು ಸಾಲುಗಳು ಇನ್ನೂ ಕೂಡ ನನ್ನ ಮನಸ್ಸಲ್ಲಿ ಉಳಿದಿವೆ. ಯಾಕಂದ್ರೆ ಇದು ಹಾಡಿದ್ದು 1956, 56 ಒಂದು ಲೆಕ್ಕ ಹಾಕೊಳ್ಳಿ, 44 24, 68 ವರ್ಷಗಳ ನಂತರ ಈ ಹಾಡು ನನಗೆ ಇನ್ನೂ ಕೂಡ ಜ್ಞಾಪಕದಲ್ಲಿದೆ.
ಹಾ. ಹ್ಮ್. 24.
ನಾನು ಮೈಸೂರಿಗೆ ಬರೋಕ್ಕೂ ಮುಂಚೆ ಕೋಲಾರದಲ್ಲಿ ಓದ್ತಾ ಇದ್ದಾಗ ಕೋಲಾರ ಡಿಗ್ರಿನಲ್ಲಿ ನಾನು ಅಷ್ಟೊತ್ತಿಗಾಗಲೇ ನಾನು ಈ ನಾಟಕದಲ್ಲಿ ಪಾತ್ರ ಮಾಡ್ತಕ್ಕಂಥದ್ದು, ಜಾನಪದ ಗೀತೆಗಳನ್ನ ಹಾಡ್ತಕ್ಕಂಥದ್ದು ಇವೆಲ್ಲವನ್ನೂ ಅಭ್ಯಾಸ ಮಾಡ್ಕೊಂಡು ಹೋಗ್ತಾ ಇದ್ದೆ.
ಮೈಸೂರಿಗೆ ಬಂದಿದ್ರಿ? ಹಾ, ಕೋಲಾರ.
ಯಾಕಂದ್ರೆ ಕರೀಂ ಖಾನ್ ಪ್ರಭಾವ ನನ್ನ ಮೇಲೆ ಇತ್ತು.
ಹ್ಮ್ ಹ್ಮ್
ಕೋಲಾರಕ್ಕೆ ಹೋದಾಗ ನಾನು ಡಿಗ್ರಿನಲ್ಲಿದ್ದಾಗ ವಾರ್ಷಿಕೋತ್ಸವ ಮಾಡಿದ್ವಿ. ಕಾಲೇಜಿನ ವಾರ್ಷಿಕೋತ್ಸವ ಮಾಡುವಾಗ ಯಾರನ್ನ ಕರಿಬೇಕು ಅಂತ ಚರ್ಚೆ ಆಯಿತು.
ಹ್ಮ್.
ಯಾರನ್ನ ಕರಿಬೇಕು ಅಂತ ಚರ್ಚೆ ಆದಾಗ GP Rajaratnam, ದೇಜಗೌ, ಆಮೇಲೆ ಕಾಳಿಂಗರಾಯರು, ಜವರೇಗೌಡರು ಮತ್ತೆ ಕಾಳಿಂಗರಾಯರು, GP Rajaratnam, ಇವ್ರು ಮೂರು ಜನ ಕರಿಬೇಕು ಅಂತ ತೀರ್ಮಾನ ಆಯಿತು.
ಜಯದೇವರೇಗೌಡರು. ಹ್ಮ್, ಮೂರು ಜನ. ಹ್ಮ್. ಮೂರು ಜನ.
ನಾವು ಬಂದು ಕಾಳಿಂಗರಾವನ್ನ ಇಲ್ಲಿ ಸಂಪಂಗಿರಾಮನಗರದಲ್ಲಿ ಅವ್ರನ್ನ ಭೇಟಿ ಮಾಡಿ ಅವ್ರ ಮನೆಗೆ ಹೋಗಿ ಕರೆದ್ವಿ.
ಹ್ಮ್
GP Rajaratnam ಅವರು ಮಲ್ಲೇಶ್ವರಮಲ್ಲಿ ಅವ್ರ ಮನೆ ಇತ್ತು, ಅಲ್ಲಿಗೆ ಹೋಗಿ ಅವ್ರನ್ನ ಕರೆದ್ವಿ.
ಹ್ಮ್.
ಅವರು ಮೈಸೂರಿಗೆ ಹೋಗಿ ಮೈಸೂರಿಂದ ಜವರೇಗೌಡರನ್ನ ಕರೆದ್ವಿ.
ಅಷ್ಟು ಕಡೆ ನೀವು ಹೋಗಿ ಮೂರು ಕಡೆ ಹೋಗಿದ್ರಿ.
ಎಲ್ಲ ನಾವೆಲ್ಲ, ನಾನು ಮತ್ತೆ ಶ್ರೀನಿವಾಸ್ ಗೌಡ ಅಂತ ನನ್ನ ವಿದ್ಯಾರ್ಥಿ ಮಿತ್ರ, ಅವರೇ ಸ್ಟೂಡೆಂಟ್ ಯೂನಿಯನ್ ಪ್ರೆಸಿಡೆಂಟ್ ಆಗಿದ್ದರು.
ವಿದ್ಯಾರ್ಥಿ ಮಿತ್ರ. ಹ್ಮ್
ಮೂರು ಜನನು ಬಂದರು, ಕಾಳಿಂಗರಾವು ಬಂದರು.
ಹ್ಮ್ ಹ್ಮ್
ದೊಡ್ಡ ಸಮಾರಂಭ ಆಯಿತು.
ಹ್ಮ್
ಆವಾಗ ನಾನೇನ್ ಮಾಡಿದೆ, ಕಾಳಿಂಗರಾವ್ ಬರ್ತಾ ಇದ್ದಲ್ಲ, ಅವ್ರ ಮುಂದೆ ಎಲ್ಲರಿಗೂ ಒಂದೊಂದು ಈ ಏಕವ್ಯಕ್ತಿ ಪ್ರದರ್ಶನ ಮಾಡ್ತಕ್ಕಂಥದ್ದನ್ನ ಹೇಳಿದ್ರು.
ಹ್ಮ್ ಹ್ಮ್
ನಾನು ಒಂದು ಹಾಡು ಹೇಳ್ತೀನಿ ಅಂತ ಹೇಳಿದ್ದೆ.
ಹ್ಮ್.
ಏನ್ ಹಾಡ್ತೀಯ ಅಂತ, ಕಾಳಿಂಗರಾವ್ ಹಾಡೇ ಹಾಡ್ತೀನಿ ಅಂತ.
ವಾವ್, ಕಲ್ತು ಬಿಟ್ಟಿದ್ರಿ ಅಷ್ಟು.
ಸೊ
ಹ್ಮ್
ಅದೇನಾಯ್ತು, ಆಮೇಲೆ ನಾವು ನಮ್ಮ ಮನೆಯಲ್ಲಿ ಮಜ್ಜಿಗೆ ತುಂಬಿದ್ದು ಒಂದು ಬಾಟ್ಲ್ ತಗೊಂಡು ಹೋಗಿದ್ದೆ.
ಹ್ಮ್
ಬಾಟ್ಲೊಳಗೆ ಮಜ್ಜಿಗೆ ಹಾಕೊಂಡು ಅದು ವೇದಿಕೆ ಮೇಲೆ ಕಾಳಿಂಗರಾವ್ ಇದ್ರು, GP Rajaratnam ಎಲ್ಲ ಇದ್ದಾಗ ದೇಜಗೋ ಇದ್ರು, ರಾಮಕೃಷ್ಣ ಉಡುಪ ಅಂತ ನಮ್ಮ ಪ್ರಿನ್ಸಿಪಾಲ್ ಇದ್ರು.
ಹ್ಮ್ ಹ್ಮ್ ಹೌದು. ಹ್ಮ್
ವೇದಿಕೆಗೆ ಹೋದೆ. ವೇದಿಕೆಗೆ ಹೋಗಿ ಮೈಕ್ ಮುಂದೆ ನಿಂತ್ಕೊಂಡು ನಾನು ಹಾಡಿದೆ.
ಹ್ಮ್ ಹ್ಮ್ ಹ್ಮ್
ಬ್ರಹ್ಮ ನಿಂಗೆ ಜೋಡಿಸ್ತೀನಿ ಎಂಡ ಮುಟ್ಟಿ ಕೈನ, ಭೂಮಿ ಉದ್ದಕ್ ಬಗ್ಗಿಸ್ತೀನಿ ಹೆಂಡ ತುಂಬ್ಕೊಂಡ್ ಮೈನ, ಬ್ರಹ್ಮ ನಿಂಗೆ ಜೋಡಿಸ್ತೀನಿ ಎಂಡ ಮುಟ್ಟಿ ಕೈನ, ಬುರ್ಬುರ್ನೋರೆ ಬಸ್ಯೋ ಅಂತ ಒಳ್ಳೆ ಉಳಿ ಎಂಡ, ಬುರ್ಬುರ್ನೋರೆ ಬಸ್ಯೋ ಅಂತ ಒಳ್ಳೆ ಉಳಿ ಎಂಡ, ಕೊಡ್ತಿದ್ ನೋಡು ಪ್ರಾರ್ಥನೆ ಕೇಳು ಸರಸ್ವತಮ್ಮನ ಗಂಡ, ಬ್ರಹ್ಮ ನಿಂಗೆ ಜೋಡಿಸ್ತೀನಿ ಎಂಡ ಮುಟ್ಟಿದ ಕೈನ. ಈ ಹಾಡು
ಹ್ಮ್
ಹೇಳಿದ್ದೆ. ಆ ಬಾಟ್ಲು ಹಿಡ್ಕೊಂಡು ತಳ ಆಡ್ಕೊಂಡು ಹಿಂದ್ಗಡೆ ಸ್ಟೇಜ್ ಹಿಂದ್ಗಡೆ ಓಡೋದೆ.
<laughs>
ನನಗೆ ಅಲ್ಲಿ ಆಮೇಲೆ ನನಗೆ ಜ್ಞಾನೋದಯ ಆಯಿತು, ಈ ಹಾಡು ಹೇಳ್ದವರೇ ಕಾಳಿಂಗರಾಯರು, ನಾನು ಅವ್ರ ಎದುರುಗಡೆ ಹೇಳ್ಬಿಟ್ನಲ್ಲಪ್ಪ ಅಂತ ಹೇಳ್ಬಿಟ್ಟು ಅಲ್ಲೆಲ್ಲ ಕತ್ಲಲ್ಲೇ ಹೋಗಿ ಅವತ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದೆ.
ವಾವ್. ಹ್ಮ್ ಹ್ಮ್ ಹ್ಮ್
ಆಮೇಲೆ ಎಲ್ಲ ಸಮಾರೋಪ ಎಲ್ಲ ಸಮಾರಂಭ ಮುಂದುವರಿತು.
ಹ್ಮ್
ಕಾಳಿಂಗರಾವ್ ಅವರ ಭಾಷಣ ಬಂತು.
ಹ್ಮ್
ಕಾಳಿಂಗರಾವ್ ಭಾಷಣ ಮತ್ತೆ ಹಾಡುವ ಜನ ಕೂಗಾಡಿದ್ರು, ಅವ್ರು ಹಾಡ್ಬೇಕು ಹಾಡ್ಬೇಕು ಅಂತ.
ಹ್ಮ್
ಆ ಕಾರ್ಯಕ್ರಮಕ್ಕೆ ಸೋಹನ್ ಕುಮಾರಿ ಮೋಹನ್ ಕುಮಾರಿ ಅವರು ಬಂದಿದ್ರು.
ಹಾ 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 ಸೋದರಿಯರು.
ಅದು ಕಾಳಿಂಗರಾಯರ ಶಿಷ್ಯರು ಅವರು.
ಹ್ಮ್
ಆಮೇಲೆ ಕಾಳಿಂಗರಾವ್ ಮೈಕ್ ಹತ್ರ ಬಂದವರು, ರಾಮಕೃಷ್ಣ ಉಡುಪರೇ, ಈಗ ನನ್ನ ಹಾಡು ಹೇಳಿದ್ರಲ್ಲ ಹುಡುಗ ಎಲ್ಲಿದ್ದಾನೆ ಅವನು ಕರೀರಿ ಅಂದ್ರು.
ಹ್ಮ್ ಹ್ಮ್ <laughs>
ನನಗೆ ಅನೌನ್ಸ್ ಮಾಡ್ತಾ ಇದ್ದಾರೆ, ನಾನಿಲ್ಲ, ನಾನು ಮಾತು ಆಡ್ತಾ ಇಲ್ಲ, ಉಸಿರಾಡ್ತಾ ಇಲ್ಲ. ಹಿಂದ್ಗಡೆ ಸ್ಟೇಜ್ ಹಿಂದ್ಗಡೆ ಹೋಗ್ಬಿಟ್ಟು ಅವತ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದೀನಿ ಅವ್ರಿಗೆ. ಆಮೇಲೆ ಅವರು ರಾಮಕೃಷ್ಣ ಉಡುಪಿ, ಎಲ್ಲಿ ಮುದ್ದು ಕೃಷ್ಣ ಕರಿ, ಶ್ರೀನಿವಾಸ ಗೌಡ ಮುದ್ದು ಕೃಷ್ಣ ಕರ್ಕೊಂಬ ಸ್ಟೇಜ್ ಹತ್ರ ಕಾಳಿಂಗರಾಯ ಕರೀತಾ ಇದ್ದಾರೆ.
ಹ್ಮ್
ಸರಿ, ಅವ್ನು ಬಂದ, ಏ ಬಾರ ಮುದ್ದು ಕರೀತಾ ಇದ್ದಾರೆ. ಇಲ್ಲಪ್ಪ ನಾ ಬರೋಲ್ಲ, ನಂಗೆ ಹೆದರ್ಕಾಗುತ್ತೆ.
ಹ್ಮ್
ಇಲ್ಲ ಇಲ್ಲ ಬಾ ಅಂತ ಕೈ ಹಿಡ್ಕೊಂಡು ಎಳ್ಕೊಂಡು ಹೋದ್ರು.
ಹ್ಮ್ ಹ್ಮ್
ಸ್ಟೇಜ್ ಹತ್ತದೆ, ಅಲ್ಲಿ ಸುಮಾರು 1,000 ಜನ ಕೂತಿದ್ದು ಎದುರುಗಡೆ.
ಹ್ಮ್
ಅವ್ರು ಯಾರೂ ಕಾಣಿಸ್ಲಿಲ್ಲ ನನಗೆ, ಕಣ್ಣೆಲ್ಲ ಕತ್ತಾಗೋಯ್ತು.
<laughs> ಹ್ಮ್
ಅಲ್ಲಿ ಹೋಗಿ ಗಡ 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 ನಡುಕ್ತಾ ನಿಂತಿದ್ದೆ.
ಹ್ಮ್ ಹ್ಮ್
ಕಾಳಿಂಗರಾವ್ ಪಕ್ಕದಲ್ಲಿದ್ದರು ಮೈಕ್ ಹಿಡ್ಕೊಂಡು. ನಾನು ಹಿಂಗೇ ನಡುಕ್ತಾ ಕಣ್ಮುಚ್ಕೊಂಡು ನಿಂತ್ಬಿಟ್ಟಿದ್ದೆ.
ಹ್ಮ್ ಹ್ಮ್
ಅಲ್ಲವೋ, ಈ ಹಾಡು ಬರೆದಿರುವ ಕವಿ ಇಲ್ಲಿದ್ದಾರೆ, ರಾಜರತ್ನಮ್ಮ.
ವಾವ್
ಈ ಹಾಡು ಸಂಗೀತ ಸಂಯೋಜನೆ ಮಾಡಿ ಇಡೀ ನಾಡಿನಾದ್ಯಂತ ಹಾಡಿ ಪ್ರಚಾರ ಮಾಡಿದಂಥ ಕಾಳಿಂಗರಾವ್ ಇಲ್ಲಿದ್ದೀನಿ.
ವಾವ್
ನಮ್ಮ ಎದುರಿಗೆ ಆ ಹಾಡನ್ನ ಹಾಡುವ ಧೈರ್ಯ ಬಂತು ನಿನಗೆ ಅಂತ ಕೇಳಿದರು.
ವಾವ್. ಹಾ
ನಾನೇ ತಪ್ಪಾಯ್ತು ತಪ್ಪಾಯ್ತು ಅಂತ ಹಿಂಗೆ ಕೈ ಮುಕ್ಕೊಂಡು ನಿಂತ್ಕೊಂಡೆ.
ಹಾ
ಕಣ್ಣು ಮುಚ್ಕೊಂಡಿದ್ದೆ. ಆ ಮೆತ್ತಗೆ ಒಂದು ಕೈ ನನ್ನ ಭುಜದ ಹತ್ರ ಬಂತು.
ಹ್ಮ್
ಎರಡು ಸಾರಿ ತಟ್ಟಿದ್ರು ಭುಜ.
ಹ್ಮ್ ಹ್ಮ್ ಹ್ಮ್
ಇಲ್ಲ ಮರಿ, ನಿನ್ನ ಕಂಠಶ್ರೀ ತುಂಬಾ ಚೆನ್ನಾಗಿದೆ, ನೀ ಚೆನ್ನಾಗಿ ಹಾಡ್ದೆ, ಅದು ನಮ್ಮ ಎದುರಿಗೆ ಇಷ್ಟು ಧೈರ್ಯವಾಗಿ ಹಾಡ್ದಲ್ಲ, ಅದು ನನಗೆ ಖುಷಿ ಆಯಿತು.
ಹ್ಮ್ ಹ್ಮ್ ಹ್ಮ್
ಉಡುಪರೆ, ಇವನಿಗೆ ನೀವು ಪ್ರೋತ್ಸಾಹ ನೀಡಿ.
ಹ್ಮ್
ಉಡುಪರು ಅಂದ್ರೆ ನಮ್ಮ ಪ್ರಿನ್ಸಿಪಾಲ್ರು.
ವಾ ಹಾ
ಆಮೇಲೆ ಹೇಳಿದರು, ನೋಡು ಮರಿ, ನೀನು ಹಾಡನ್ನು ಮುಂದುವರಿಸು, ಒಂದಲ್ಲ ಒಂದು ದಿವಸ ಇಡೀ ನಾಡೇ ಮೆಚ್ಚುವಂಥ ಗಾಯಕನಾಗ್ತೀಯ ಅಂತ ನನಗೆ ಆಶೀರ್ವಾದ ಮಾಡಿದರು ಕಾಳಿಂಗರಾಯರು.
ಹ್ಮ್ ಹ್ಮ್ ವಾ
ಅವರ ಆಶೀರ್ವಾದದಿಂದ 1968ರಲ್ಲಿ ಅವರ ಒಡನಾಟ ನನಗೆ ಲಭ್ಯ ಆಗಿದ್ದು, 1981ರಲ್ಲಿ ತೀರ್ಕೊಂಡ್ರು ಅವರು.
ಹಾ ಹ್ಮ್ ಹ್ಮ್
ಸುಮಾರು 13 ವರ್ಷಗಳ ಕಾಲ ಅವರ ಒಡನಾಟದಲ್ಲಿದ್ದೆ ನಾನು. ಅವರು ಮೈಸೂರು ಅನಂತ ಸ್ವಾಮಿಯವರು ಯಾವಾಗಲೂ ಭೇಟಿ ಮಾಡ್ತಿದ್ರು. ಹೆಜ್ಜೆ ಸೋಮಶೇಖರ್ ರಾವ್ ಅಂತ ಕೆನರಾ ಬ್ಯಾಂಕಲ್ಲಿ ಅವರು ಡೆಪ್ಟಿ ಜನರಲ್ ಮ್ಯಾನೇಜರ್ ಆಗಿದ್ದರು. ಅವರು, ಕಾಳಿಂಗರಾಯರು, ಮೈಸೂರು ಅನಂತ ಸ್ವಾಮಿಯವರು.
ಹ್ಮ್
ಅದಾದಮೇಲೆ ನಾನು 68 ಆದಮೇಲೆ ನಾನು ಆರ್ಮಿಗೆ ಹೊರಟೋದೆ. ಆರ್ಮಿಗೆ ಸೇರಬೇಕು ಅಂತ ಹೊರಟೋದೆ ನಾನು. ಅದು ಅಲ್ಲಿಂದ ಮತ್ತೆ ವಾಪಸ್ ಬಂದು 70ರ ದಶಕದಲ್ಲಿ 71ರಲ್ಲಿ ಲೋಕಸಭೆ ಆಯೋಗದ ಪರೀಕ್ಷೆ ಬರೆದೆ. ಪರೀಕ್ಷೆ ಬರೆದು karnataka KPS ಅಲ್ಲಿ ಮೈಸೂರಿಗೆ ಹೋಗಿ ನಾನು ಇದಕ್ಕೆ MSc ಸೇರಿಕೊಂಡೆ.
KPSC. ಅದು ಮುಂಚೆ ಮೈಸೂರಿಗೆ ಹೋಗಿದ್ದೆ.